ಧಾರವಾಡ ಜಿಲ್ಲೆ ಕುಂದಗೋಳ ಶಂಭುಲಿಂಗ ದೇಗುಲದ ಅದ್ದೂರಿ ರಥೋತ್ಸವವು ಮಂಗಳವಾರ ಜರುಗಿತು. ಶ್ರೀ ರಥೋತ್ಸವಕ್ಕೆ ಅಭಿನವ ಬಸವಣ್ಣಜ್ಜನವರು, ಶಿವಾನಂದ ಮಠದ ಮಹಂತ ಶ್ರೀಗಳು, ಶಾಸಕ ಎಂಆರ್ ಪಾಟೀಲ್ ಹಾಗೂ ಮುಖಂಡರು ಸೇರಿದಂತೆ ಅನೇಕರಿಂದ ರಥೋತ್ಸವಕ್ಕೆ ಚಾಲನೆ ದೊರೆಯಿತು. ಶ್ರೀ ಭಕ್ತರಿಂದ ಶಂಭುಲಿಂಗ ದೇವರಿಗೆ ಹಣ್ಣು, ಕಾಯಿ ನೈವೇದ್ಯ ಅರ್ಪಿಸಿದ ಭಕ್ತರು ನಂತರ ರಥೋತ್ಸವ ಜಾತ್ರೆಯಲ್ಲಿ ಪಾಲ್ಗೊಂಡರು.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಅದ್ದೂರಿಯಾಗಿ ಜರುಗಿದ ಶ್ರೀ ರಥೋತ್ಸವಕ್ಕೆ ಭಕ್ತರು ಪೇರಲ, ಉತ್ತತ್ತಿ, ಬಾಳೆಹಣ್ಣು ಸೇರಿದಂತೆ ವಿವಿಧ ಫಲಪುಷ್ಪಗಳನ್ನು ಅರ್ಪಿಸಿ ಶ್ರೀ ಶಂಭುಲಿಂಗೇಶ್ವರ ಪ್ರೀತಿಗೆ ಪಾತ್ರರಾದರು.
ಕನೆ ಕದಲಿಸು ತೋಳ್ಬಲವಿರಲಿ, ಸ್ನೇಹಕ್ಕೆ ಪ್ರಾಣ ಮುಡಿಪಾಗಿರಲಿ, ಗೆಲುವು ನಿನಗಿರಲಿ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ.